ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕುಡಿಯುವ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ಹಂಪಸಂದ್ರ ಗ್ರಾಮ ಪಂಚಾಯಿತಿಯ ಸುತ್ತಮುತ್ತಲಿನ ಗ್ರಾಮದಲ್ಲಿ ಕುಡಿಯುವ ನೀರಿನ ತೀವ್ರ ಸಮಸ್ಯೆ ಉಂಟಾಗಿದ್ದು, ಸಮಸ್ಯೆ ಬಗೆಹರಿಸುವಂತೆ ಆಗ್ರಹಿಸಿ ಗ್ರಾಮಸ್ಥರು ಗ್ರಾಮ ಪಂಚಾಯಿತಿಗೆ ಬೀಗ ಜಡಿದು ಮುಂಭಾಗದಲ್ಲಿ ಖಾಲಿ ಬಿಂದಿಗೆ ಹಿಡಿದು ಪ್ರತಿಭಟನೆ ನಡೆಸಿದ್ರು. ಇನ್ನು ಈ ಬಗ್ಗೆ ಹಲವಾರು ಬಾರಿ ಅಧಿಕಾರಿಗಳಿಗೆ ಮನವಿ ಮಾಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂಬುದು ಗ್ರಾಮಸ್ಥರ ಆರೋಪವಾಗಿದೆ. ಇನ್ನು ಸ್ಥಳಕ್ಕೆ ಆಗಮಿಸಿದ ಪಿಡಿಒ ಜೊತೆ ಗ್ರಾಮಸ್ಥರು ವಾಗ್ವಾದ ನಡೆಸಿದ್ರು. ಸಮಸ್ಯೆ ಬಗೆಹರಿಯುವವರೆಗೂ ಪ್ರತಿಭಟನೆ ನಿಲ್ಲಿಸುವುದಿಲ್ಲ ಎಂದು ಪ್ರತಿಭಟನಾಕಾರರು ಎಚ್ಚರಿಕೆ ನೀಡಿದರು.
ನಮ್ಗೆ ಗೊತ್ತು ಸರ್, ಎಲ್ಲಿ ಊರಲ್ಲಿ ನೀರು ಇಲ್ಲ, ಏನು ಇಲ್ಲ. ಯಾರ ಹತ್ರ ನಾವು ಹೋಗಿ ಬಾವಿ ಹತ್ರ ಇಲ್ಲೇನ ನೀರ್ ಎತ್ಕೊಂಡ್
ಇವಾಗ ನಿಮ್ಮ ಪಂಚಾಯತಿಗೆ ಬಂದಿದ್ದೀರಾ, ಪಂಚಾಯತಿಗೆ ಬಂದಾಗ ಅಧ್ಯಕ್ಷರು ಮತ್ತು PDO ಇದ್ರಾ?
ಅವ್ರು ಯಾರು ಇಲ್ಲ ಸರ್, ಇಲ್ಲ ಸರ್, ಯಾರು ಇರ್ಲಿಲ್ಲ. ನಾವ್ ಎಷ್ಟು ಬಾಧೆ ಬೀಳಕ್ಕಾಗುತ್ತೆ ಸರ್? ಇವಾಗ ಕುಡಿಯಕ್ ನೀರಿಲ್ಲ ಅಂದ್ರೆ ನಾವು ಗುಡಿಬಂಡೆಗೆ ಹೋಗ್ಬೇಕು, ಫಿಲ್ಟರ್ ನೀರು ಕೂಡ ಬರಲ್ಲ ಅಲ್ಲಿ. ಇವಾಗ ನಾವ್ ಗಾಡಿ ಇದ್ರೆ ಹೋಗಿ ಎತ್ಕೊಂಡ್ ಬರ್ತಾರೆ, ಗಾಡಿ ಇಲ್ದಿರೋರು ಹೆಂಗ್ ಎತ್ಕೊಂಡ್ ಬರ್ತಾರೆ ಸರ್ ನೀರು? ಕುಡಿಯಕ್ ನೀರೇ ಇಲ್ಲ ನಮ್ಗೆ ಸರ್. ಏನ್ ಬೋರ್ಗಳ ಹತ್ರ ಬರುತ್ತಾ ಸರ್? ಅಲ್ಲ, ಅವ್ರು ಬಿಡ್ತಾರೆ ನಮ್ಗೆ? ಬೋರ್ಗಳ ಹತ್ರ ಹೋದ್ರೆ ಯಾರು ಬಿಡಲ್ಲ ಸರ್ ನೀರು. ಯಾವಾಗ ಇದೇ ಬಾಧ ಆಗೋಗ್ಬಿಟ್ಟಿದೆ ನಮ್ಗೆ.
ಎಷ್ಟು ದಿನದಿಂದ ಸಮಸ್ಯೆ ಇದೆ ಇದು?
ಏನ್ ಸರ್, ವಾರದಿಂದ ನಮ್ಗೆ ಇದೇ ಪ್ರಾಬ್ಲಮ್ ಸರ್. ಅವ್ರ ಹೆಂಗೆ ಕೇಳೋದು ಸರ್ ನಾವು?
ಈಗ ಪ್ರಾಬ್ಲಮ್ ಪಕ್ಕಾ ರಿಸಲ್ಟು ವಾರದಿಂದ, ಅದಕ್ಕೆ ಮುಂಚೆ 15, 15, 25 ದಿವಸದಿಂದ. ಅದಕ್ಕೆ ನಾವು ಏನು ಮಾಡ್ಬೇಕು, ಅವ್ರೇನು ಮಾಡ್ಬೇಕು, ತಾವೆಲ್ಲರೂ ನೀನೇ ಯೋಚನೆ ಮಾಡಿಕೊಂಡು ಅವ್ರೀಗ ಹೊರಟೋದ್ರಲ್ಲ, ಅವರನ್ನು ಕೇಳಿ ದಯವಿಟ್ಟು ಕ್ಷಮಿಸಿ ನಮಗೆ ಆಶೀರ್ವಾದ ಕೊಟ್ಟು ನಮಗೆ.
ಎಷ್ಟಂತ
ಕರೆಂಟ್ ಇರೋದು 24 ಅವರ್ಸ್ ಕರೆಂಟ್ ಮಾಡಿ ಹಾಕ್ಸಿ ಅಂತೇಳಿ ಒಂದೂವರೆ ತಿಂಗಳಾಗಿದೆ. Shift current up and down ಆಗುತ್ತೆ, ಅದನ್ನು ಬರಲ್ಲ. ಹಂಗೆ ನಾನು ಒಂದೂವರೆ ತಿಂಗಳಿಂದ ಹೇಳ್ತೇನೆ, 24 ಅವರ್ಸ್ ಕರೆಂಟ್ ಇಲ್ಲ ಸರ್. ಶಿಫ್ಟ್ ಕರೆಂಟು ಬರೋದು 4 ಅವರಲ್ಲಿ, 4 ಅವರಲ್ಲೂ ಒಂದು 20 ಸಲ ಕರೆಂಟ್ ಹೋಗಿ ಬರ್ತಾ ಇರುತ್ತೆ. ಶಿಫ್ಟ್ ಕರೆಂಟ್ ಹಾಕ್ಸಿ. ನಾಳೆ ನನ್ನ ಸಾಯಂಕಾಲ PDOಗೆ ಹೇಳಿದ್ದೀನಿ, ಮೋಟ್ರ್ ಯಾವುದಾದ್ರೂ ಸ್ಪೇರ್ ಆಗಿದ್ರೆ ಅದು ಹಾಕಿ ಕಳಿಸಿ ಸರ್, ಮತ್ತೆ ಹಂಗೆ ಎತ್ಬಿಟ್ಟು ಹಂಗೆ ಬಿಡಬೇಕು ಅಂತ ಬೆಳಗ್ಗೆ 6 ಗಂಟೆಗೆ ಕಳಿಸಿ ಅಂತ ಹೇಳಿದ್ದೀನಿ. ಇಲ್ಲ, ಇವ್ರ ಕೈಯಲ್ಲಿ ಆಗಲ್ಲ, ನಮ್ಮ ಕೈಯಲ್ಲಿ ಹಂಗ ಆಗಲ್ಲ, ಹಂಗಂದ್ರೆ ನಾನೇ ಮಾಡ್ತಾ ಇದ್ದೆ. ಬೆಳಗ್ಗೆ 7 ಗಂಟೆಗೆ ಬರ್ತಾ ಇದೆ ಜೀಪು, 8 ಗಂಟೆಗೆ ಬರ್ತಾ ಇದೆ, 10 ಗಂಟೆಗೆ, 12 ಗಂಟೆಗೆ ಬರ್ತಾ ಇದೆ. ಇಲ್ಲಿವರೆಗೂ ಯಾರೇ ಆಗಲಿ ಬರೋ ಅದು ಯಾರೂ ಬಂದಿಲ್ಲ. ನನಗೆ ಮಾತಾಡಿದ್ರೆ ಮೀಟಿಂಗು. ಯಾವ ಮೀಟಿಂಗ್ ಸರ್? public ಕೆಲಸ ಮಾಡ್ತೀರಾ, ಯಾವ ಮೀಟಿಂಗು? ಯಾವ FCL sir ಅವರು? ಯಾವ್ದಕ್ಕೆ ಮೀಟಿಂಗು? ಮೊದಲು public ಕೆಲಸ ಚಾಲು ಮಾಡ್ಬೇಕು, ಮತ್ತೆ ಮೀಟಿಂಗು ಹಾಕಿ ಸರ್. ನೀವು ಲೆಟರ್, ನನಗೆ public ಕೆಲಸ ಇದೆ, public ಕೆಲಸ ಮಾಡಬೇಕು, ನನಗೆ ಈ ತರ ಪ್ರಾಬ್ಲಮ್ ಮೇಲೆ ಅಧಿಕಾರಿಗಾಗಿ ನಿಮ್ಗೆ ಒತ್ತಡ ಆಗಿದ್ರೆ ನಮ್ಗೆ ಕಮಿಟಿ ಇದೆ. ನಾವು ನಿಮ್ಮ ಮೇಲೆ ಏನಾದರೂ ಅಬ್ಜೆಕ್ಷನ್ ಇದ್ರೆ ನಾವು ಮೇಲೆ ಅಧಿಕಾರಿಗೆ ಹೇಳ್ತೀವಿ, ರಿಕ್ವೆಸ್ಟ್ ಮಾಡ್ಕೊಂತೀವಿ ನಾವು. ನಿಮ್ಗೆ ಯಾವುದೇ ಕಾರಣಕ್ಕೆ ತೊಂದರೆ ಕೊಡಕ್ ಬರಲ್ಲ ಅಫ್ಸಿಯಲ್ಗೆ ನಾವು. ಆದರೆ ಕುಡಿಯೋಕೆ ನೀರು ಸಮಸ್ಯೆ ಇದೆ, ಎಲ್ಲೂ ಇಲ್ಲ, ಬರಗಾಲ ಈಗ. ಎಲ್ಲಾದ್ರೂ ಪಕ್ಕದಲ್ಲಿ, ಊರ್ ಪಕ್ಕದಲ್ಲಿ ಬೋರ್ ಇದ್ರೆ ಅಲ್ಲಿ ಹೋದ್ರೆ ಅವ್ರು ಬೈತಾರೆ ಪಾಪ. ನಾವು ಯಾರನ್ನ ಕೇಳೋದು? ನಮ್ಮ ಪರಿಸ್ಥಿತಿ ಯಾರನ್ನ ಕೇಳ್ಕೊಳ್ಳೋದು? ಒಂದು ಸದಸ್ಯರನ್ನ ಕಡೆಗಣಿಸಿದ್ದಾರೆ ಅಂದ್ರೆ public ಇನ್ನೇನು ಕೆಲಸ ಮಾಡ್ತಾರೆ ಸರ್ ಇವರು?
ದಯವಿಟ್ಟು ನಮಗೆ ಪರಿಹಾರ ಮಾಡಲಿಲ್ಲ ಅಂದ್ರೆ ಪಂಚಾಯತಿ ಹತ್ರ ಕುತ್ಕೊಂತೀವಿ, ಇಲ್ಲ ಈ ಪಂಚಾಯತಿ EO office ಹತ್ರ ಮುತ್ತಿಗೆ ಹಾಕ್ತೀವಿ. ಅಲ್ಲೇ ಅಲ್ಲೇ ಊಟ ಮಾಡ್ಕೊಂಡು, ಅಲ್ಲೇ ಅಡುಗೆ ಮಾಡಿ, ಅಲ್ಲೇ ತಿಂದು, ಅಲ್ಲೇ ಮಲಗ್ತೀವಿ ನಾವು. ನಾವು ಪರಿಹಾರ ಇದು ಮಾಡ್ಬೇಕಷ್ಟೇ, ಸಾಲ್ವ್ ಮಾಡ್ಬೇಕಷ್ಟೇ ನಾವು.